ಏನಾಯ್ತು ಪುಟ? ಹುಳ ಇತ್ತಾ? ಯಾವ್ದ್ರಲ್ಲಿ ಹುಳ ಇತ್ತು? ಈಗ ಆಯ್ತಾ? ಹೌದಾ? ಇದು ಊಟ ಮಾಡ್ತಿಲ್ವಾ ನೀನು? ಹಾಗೆ ಬಿಟ್ಯಾ? ಆ ಬಿಟ್ಬಿಡು ಪುಟ, ಅದ್ ಬೇಡ ಬಿಡು. ಏನ್ ಪುಟ? ಆ ನೀನ್ ಟಿಫನ್ ಕೊಟ್ಯಾ?
ಅದಕ್ಕೆ ನಾನು ಟಿಫಿನ್ ಕೊಡ್ತೀನಿ.
ಅದ್ರಲ್ಲಿ ಹುಳ ಇತ್ತು ಅಂತ. ನೀನ್ ಮನೆಯಿಂದ ತಗೊಂಬರ್ತೀಯ ಊಟ? ಹೌದಾ? ಈಗ ಊಟ ಮಾಡೋದಕ್ಕೆ ಇಷ್ಟ ಆಗ್ತಾ ಇಲ್ವಾ? ಆಗ್ತಾ ಇಲ್ವಾ? ಬೇಡ ಬಿಡು ಪುಟ.
ನಾವ್ ಹೇಳಿದ್ರೆ ಅವ್ರು ಕೇಳಲ್ಲ, ಹಂಗಾಗಿ ಹೇಳಲ್ಲ. ನಾನು ಅದಕ್ಕೆ ನಾನು ಸ್ಕೂಲಿಗೆ ಸೇರಿದಾಗಿಂದ ಬಾಕ್ಸೇ ತಗೊಬರ್ತಾರೆ ಅದು.
ಓ, ಬಾಕ್ಸ್ ತಗೊಂಡ್ ಬಂದ್ಬಿಡ್ತೀರಾ? ಸರ್ಕಾರಿ ಶಾಲೆಯಲ್ಲಿ ಅನ್ನನ ಎಸ್ತಿರ್ತಕ್ಕಂಥ ವ್ಯವಸ್ಥೆ, ಒಂದು ಡಸ್ಟ್ಬಿನ್ ಇಲ್ಲ, ಮಕ್ಕಳಿಗೆ ವ್ಯವಸ್ಥಿತವಾಗಿ ಊಟ ತಂದು.
ಊಟದಲ್ಲಿ ಹುಳ, ಅದಕ್ಕೆ ಫ್ರೆಂಡ್ಗೆ ನನ್ನ ಊಟ ಕೊಟ್ಟೆ. ಮನೆಯಿಂದ ತಂದಿದ್ದ ಊಟವನ್ನ ಸ್ನೇಹಿತೆಗೆ ಕೊಟ್ಟೆ. ನಾನಷ್ಟೇ ಸರ್ ಮನೆಯಿಂದ ಬಾಕ್ಸ್ ತರೋದು. ಈ ಮಕ್ಕಳ ಒಂದೊಂದು ಮಾತು ಕರುಳು ಹಿಂಡುತ್ತೆ. ಇಲ್ಲಿ ಮಕ್ಕಳಿಗೆ ಹುಳ ಇರೋ ಊಟವೇ ಮೃಷ್ಟಾನ್ನ ಭೋಜನ. ಈ ಮಕ್ಕಳ ಪರಿಸ್ಥಿತಿ ನಿಜಕ್ಕೂ ದೇವರಿಗೆ ಪ್ರೀತಿ. ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡ್ತಾರೋ ಶಿಕ್ಷಕರು, ಅಧಿಕಾರಿಗಳು. ಸರ್ಕಾರಿ ಶಾಲಾ ಮಕ್ಕಳು ಅಂದ್ರೆ ನಿಮಗೆ ಅಷ್ಟು ಅಸಡ್ಡೇನ? ಕಡೂರಿನ ಪಿಎಂ ಶ್ರೀ ಶಾಲೆಯಲ್ಲಿ ಇದೆಂತಹ ಅವ್ಯವಸ್ಥೆ. ಅನ್ನದಲ್ಲಿ ಹುಳ ನೋಡಿ ಮನೆಯಿಂದಲೇ ಊಟ ತರೋ ಮಕ್ಕಳು, ಹುಳ ಪಕ್ಕಕ್ಕಿಟ್ಟು ಅನಿವಾರ್ಯತೆಯಿಂದ ಅದನ್ನೇ ತಿನ್ನುವ ಕೆಲವರು. ಮಕ್ಕಳ ಮೂಕ ರೋದನ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರೇ ಒಮ್ಮೆ ಇತ್ತ ನೋಡಿ. ಶಾಸಕರಾದ ಕೆಎಸ್ ಆನಂದ್ ಅವರೇ ನೀವು ಸ್ವಲ್ಪ ಗಮನ ಕೊಡಿ. ಕಡೂರಿನ ಪಿಎಂ ಶ್ರೀ ಶಾಲೆಯಲ್ಲಿ ಮಕ್ಕಳ ಅವ್ಯವಸ್ಥೆ ನೋಡಿದ್ರೆ ಕರುಳು ಹಿಂಡತ್ತೆ. ಹುಳ ಇರುವಂತಹ ಅನ್ನವನ್ನೇ ತಿನ್ನುವಂತಹ ದುಸ್ಥಿತಿಯಲ್ಲಿದ್ದಾರೆ ಇಲ್ಲಿನ ಮಕ್ಕಳು. ಕೆಲವೊಂದು ಮಕ್ಕಳು ಅನ್ನದಲ್ಲಿ ಹುಳ ನೋಡಿ ಮನೆಯಿಂದಲೇ ಊಟವನ್ನ ತರ್ತಾ ಇದ್ದಾರೆ. ಕೆಲವು ಮಕ್ಕಳು ಅನಿವಾರ್ಯವಾಗಿ ಹುಳವನ್ನೇ ಪಕ್ಕಕ್ಕಿಟ್ಟು ಊಟ ಮಾಡಬೇಕಾದಂತಹ ಸ್ಥಿತಿಯಲ್ಲಿದ್ದಾರೆ. ಇನ್ನು ಮಕ್ಕಳ ಮೂಕರೋದನ ಸ್ಥಳೀಯರ ಮೊಬೈಲ್ನಲ್ಲಿ ಸರಿಯಾಗಿದೆ. ಶಿಕ್ಷಣ ಸಚಿವರ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮಧು ಬಂಗಾರಪ್ಪ ಅವರೇ ಒಮ್ಮೆ ಇತ್ತ ನೋಡಿ. ಶಾಸಕರಾದಂತಹ ಕೆ ಎಸ್ ಆನಂದ್ ಅವರೇ ಮಕ್ಕಳ ಪರದಾಟ ಯಾವ ರೀತಿ ಇದೆ ಸ್ವಲ್ಪ ಗಮನ ಕೊಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಇಲ್ಲಿ ಮಕ್ಕಳಿಗೆ ಹುಳ ಇರುವ ಊಟವೇ ಮೃಷ್ಟಾನ್ನ ಭೋಜನ ಆಗಿದೆ. ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಕರುಳು ಚುರುಕನ್ನತ್ತೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಸಂಬಂಧಪಟ್ಟಂತಹ ಶಿಕ್ಷಕರಿರ್ಬೋದು, ಅಧಿಕಾರಿಗಳು ಇರ್ಬೋದು, ಯಾರೂ ಕೂಡ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಬದಲಿಗೆ ಜೀವದ ಜೊತೆ, ಮಕ್ಕಳ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ತಿದ್ದಾರೆ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಏನಾಯ್ತು ಪುಟ? ಹುಳ ಇತ್ತಾ? ಯಾವ್ದ್ರಲ್ಲಿ ಹುಳ ಇತ್ತು? ಈಗ ಆಯ್ತಾ? ಹೌದಾ? ಸರಿಮಾ, ಇದು ಊಟ ಮಾಡ್ತಿಲ್ವಾ ನೀನು? ಹಾಗೆ ಬಿಟ್ಯಾ? ಆ ಬಿಟ್ಬಿಡು ಪುಟ, ಅದ್ ಬೇಡ ಬಿಡು. ನಾನು ಏ- ಏನ್ ಪುಟ? ಆ ನೀನ್ ಟಿಫನ್ ಕೊಟ್ಯಾ?
ಅದಕ್ಕೆ ನಾನು ಟಿಫಿನ್ ಕೊಡ್ತೀನಿ.
ಅದ್ರಲ್ಲಿ ಹುಳ ಇತ್ತು ಅಂತ. ಹೌದಾ? ಜಾಣ ಪುಟ್ಟ ನೀನು. ನೀನ್ ಮನೆಯಿಂದ ತಗೊಂಬರ್ತೀಯ ಊಟ?
ಹೌದಾ? ಹುಳ ಸಿಕ್ಕಾಗಿಂದ ನೀನು ಮನೆಯಿಂದ ತರೋದಾ? ಸರಿ ಪುಟ. ಓಕೆ, ಎಷ್ಟನೇ ಕ್ಲಾಸ್ ನೀನು? Third standard. ನೀನ್ ಎಷ್ಟನೇ ಕ್ಲಾಸ್ ಪುಟ? ನೀನು ಥರ್ಡ್ ಸ್ಟ್ಯಾಂಡರ್ಡ್. ಈಗ ನಿನಗೆ ನೀನ್ ಈಗ ಊಟ ಮಾಡೋದಕ್ಕೆ ಇಷ್ಟ ಆಗ್ತಾ ಇಲ್ವಾ? ಆಗ್ತಾ ಇಲ್ವಾ? ಬೇಡ ಬಿಡು ಪುಟ ಅದು, ಆಯ್ತಾ? ಅದು ಬಿಡು. ನೋಡು, ನಿನ್ನ ಸ್ನೇಹಿತೆಯಲ್ಲಿ ಊಟ ಕೊಡ್ತಿದ್ದಾಳಲ್ಲ ಪಕ್ಕದಲ್ಲಿ. ಹಾ, ತಗೋ ತಗೋ. ಇಲ್ಲ ನಾನು ಹೋಟೆಲ್ ತರಿಸ್ಲಾ? ಊಟ ತರಿಸ್ಲಾ? ಬೇಡ್ವಾ? ಸರಿ ಪುಟ. ಹಾ, ಹೇಳಪ್ಪ, ಏನ್ ಅನ್ಸುತ್ತೆ ಊಟದ ವ್ಯವಸ್ಥೆ? ಹಾ?
ಹುಳ ಇರ್ತವೆ. ನಾವು ಹಾಸ್ಟೆಲ್ ನಾವು ಹಾಸ್ಟೆಲ್
ಹಿಂದೆ ಹಿಂದೆ ಬೀಳ್ತೀಯಾ? ಹಾ, ಇರ್ಲಿ ಹೇಳಮ್ಮ, ನೀನ್ ಭಯ ಪಡುವಂತದಿಲ್ಲ, ಹೇಳ್ಬೇಕು. ಹೇಳು ಪುಟ್ಟ, ಹೇಳು ಪುಟ್ಟ.
ಅವ್ರ ಹಾಸ್ಟೆಲ್ ಇದ್ದಾರೆ, ಹೆಂಗೆ ಊಟ ತಗೋಬರ್ಲಿ ಅಂತ ಹೇಳ್ತಿದ್ದಾರೆ.
ಹೇಗ್ ಊಟ ತರೋದು ಅಂತ ಹೇಳ್ತಿದ್ದಾರೆ. ಹೌದಾ? ಈಗ ನೀವ್ ಹೇಳಲ್ವಾ ಅನ್ನ ಬೆಂದಿಲ್ಲ ಹಾಗೆ ಹೇಗೆ ಅಂತ?
ನಾವ್ ಹೇಳಿದ್ರೆ ಅವ್ರು ಕೇಳಲ್ಲ, ಹಂಗಾಗಿ ಹೇಳಲ್ಲ.
ಯಾರ ಹತ್ರ ಯಾರ ಹತ್ರನ ಹೇಳಲ್ಲ ನೀವು? ಹೌದಾ? ಅದನ್ನೇ ಊಟ ಮಾಡ್ತೀರಾ?
ನಾನು ಅದಕ್ಕೆ ನಾನು ಸ್ಕೂಲಿಗೆ ಸೇರಿದಾಗಿಂದ ಬಾಕ್ಸ್ ತಗೋಬರ್ತಾರೆ ಅದು.
ಓ, ಬಾಕ್ಸ್ ತಗೊಂಡ್ ಬಂದ್ಬಿಡ್ತೀರಾ? ಸರಿ ಸರಿ. ಇದೆಲ್ಲ ವಿದ್ಯಾರ್ಥಿಗಳಿಗೂ ಸೇಮ್ ಸಮಸ್ಯೆ ಇದೆಯಾ? ಹಾ, ಹೆದರ್ತೀರಾ? ಟೀಚರ್ಸ್ ಭಯ ಬೀಳಿಸ್ತಾರಾ, ಎದುರಿಸ್ತಾರಾ? ಹಾ, ಆ ರೀತಿ ಏನಾದ್ರು ಬಂದ್ರೆ ನಮಗೆ. ಸರ್ಕಾರಿ ಶಾಲೆಯಲ್ಲಿ ಅನ್ನನ ಎಸ್ತಿರ್ತಕ್ಕಂಥ ವ್ಯವಸ್ಥೆ, ಒಂದು ಡಸ್ಟ್ಬಿನ್ ಇಲ್ಲ, ಮಕ್ಕಳಿಗೆ ವ್ಯವಸ್ಥಿತವಾಗಿ ಊಟ ತಂದಿದ್ದಾರೆ. ಹ್ಮ್ ಮಕ್ಕಳ ಯಾವಾಗ್ಲೂ ಹಿಂಗೆ ಇರುತ್ತಾ? ಇಲ್ಲಿ ಗುಡಿಸ್ತಾ ಇರ್ತಾರ? ಹೌದಾ? ಕ್ಲೀನ್ ಮಾಡಿದಾರಾ? ಹೌದಾ?
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.